ಬಾಗಲಕೋಟೆ ಜಿಲ್ಲೆ ಬಾದಾಮಿಯಲ್ಲಿರುವ ವಿಶ್ವವಿಖ್ಯಾತ ಪ್ರವಾಸಿ ತಾಣಗಳನ್ನು ನೋಡಲು ಬಂದಂತಹ ಪ್ರವಾಸಿಗರು ತಮ್ಮ ಖಾತೆಯಲ್ಲಿರುವ ಹಣವನ್ನ ನಮ್ಮ ದೇಶದ ರೂಪಾಯಿಗೆ ಬದಲಾಯಿಸಿಕೊಳ್ಳಲು ಪರದಾಡಿದ ಕತೆ ಇದಾಗಿದ್ದು, ಜನಪ್ರತಿನಿಧಿಗಳು ಎಲ್ಲ ದೇಶದ ಹಣ ಬದಲಾಯಿಸಿಕೊಳ್ಳಲು ಒಂದು ಕೌಂಟರ್ ಅನ್ನ ದೇವಾಲಯದ ಪಕ್ಕದಲ್ಲಿ ತೆರೆದ್ರೆ ಅನುಕೂಲವಾಗ್ತದೆ ಅನ್ನೋ ವಿಷಯ ಸಾರ್ವಜನಿಕರಲ್ಲಿ ಚರ್ಚೆಯಾಗ್ತಾ ಇದೆ. ಕಳೆದ ಮೂರು ದಿನಗಳಿಂದ ಸಾಲು ಸಾಲು ರಜೆಗಳಿರೋದ್ರಿಂದ ಬ್ಯಾಂಕ್ಗಳು ತಮ್ಮ ವ್ಯವಹಾರಗಳನ್ನು ಸ್ಥಗಿತಗೊಳಿಸಿವೆ. ಆದರೆ ರಷ್ಯಾದಿಂದ ಪ್ರವಾಸಕ್ಕಾಗಮಿಸಿದ ಪ್ರವಾಸಿಗಳಿಬ್ಬರು ತಮ್ಮಲ್ಲಿರುವ ರಷ್ಯಾ ದೇಶದ ರುಬೆಲ್ನನ್ನ ದೇಶದ ರೂಪಾಯಿಗಳಿಗೆ ಬದಲಾಯಿಸಿಕೊಳ್ಳಲು ಪರದಾಡಿದ್ರು. ಇನ್ನು ಅದನ್ನ ನಮ್ಮ ವಾಹಿನಿ ಪ್ರತಿನಿಧಿಯವರು ಸಮಸ್ಯೆಯನ್ನ ವರದಿ ಮಾಡಿದ್ದು, ಸಮಸ್ಯೆ ಕುರಿತು ನಮ್ಮ ಪ್ರತಿನಿಧಿಯೊಂದಿಗೆ ಸಮಸ್ಯೆಗೊಳಗಾದ ವ್ಯಕ್ತಿಯೊಬ್ಬರು ಮಾತನಾಡಿದ್ದು ಹೀಗೆ. Arunakumara Muchakandi Math, N K S T V four, Bagalkote.
Russia Russia.
ಐತಿಹಾಸಿಕ ಪ್ರವಾಸಿ ಸ್ಥಳವಾದ ಬಾದಾಮಿಗೆ ಇಂದು ರಷ್ಯಾ ಪ್ರವಾಸಿಗಳು ಭೇಟಿ ನೀಡಿದ್ದು, ಈ ರಷ್ಯಾ ಪ್ರವಾಸಿಗಳು ಭೇಟಿ ನೀಡಿದಾಗ ಅವರಲ್ಲಿ ಯಾವುದೇ ಒಂದು ದುಡ್ಡು ಇರದೇ ಇರುವ ಕಾರಣ ಕಳೆದ ಮೂರು ದಿನಗಳಿಂದ ಬ್ಯಾಂಕ್ಗಳು ಬಂದಿದ್ದು, ಆ ಬ್ಯಾಂಕಿನ ಒಂದು ಆ, ವ್ಯವಹಾರ ವ್ಯವಹಾರಕ್ಕಾಗಿ ಇವರು ಹೋಗಬೇಕಾಗಿತ್ತು. ಬ್ಯಾಂಕಿನ ವ್ಯವಹಾರ ಯಾಕಾಗಿ ಅಂತಂದ್ರೆ, ಇವರಲ್ಲಿ ಇರುವ ರಷ್ಯಾ ಕರೆನ್ಸಿಯನ್ನ ಬದಲಾವಣೆ ಮಾಡಿ ನಮ್ಮ ಭಾರತದ ಕರೆನ್ಸಿಯನ್ನ ತೆಗೆದುಕೊಂಡು ಆ ಕರೆನ್ಸಿಯಲ್ಲಿ ಅವರು ಊಟ ಮತ್ತು ಉಪಹಾರವನ್ನ ಸೇವಿಸಬೇಕಾಗಿತ್ತು. ಆದರೆ ಅವರಲ್ಲಿ ಇರುವಂತ ರೂಬೆಯನ್ನ ಬದಲಾವಣೆ ಮಾಡಲು ನಮ್ಮ ಬಾದಾಮಿಯಲ್ಲಿ ಯಾವುದೇ ಒಂದು ಸೇವಾ ಕೇಂದ್ರ ಇಲ್ಲದೆ ಇರುವುದರಿಂದ ಈ ಒಂದು ಬಾದಾಮಿಯಲ್ಲಿ ಅವರು ತಾವು ತಮ್ಮ ಕೈಯಾರೆ ತಯಾರಿಸಿದಂತಹ ಕಟ್ಟಿಗೆಯ ಕೆಲವೊಂದು ಕಲಾಕೃತಿಗಳನ್ನ ಮಾರಾಟ ಮಾಡುತ್ತಿದ್ದಾರೆ.
You are sending twenty rupees.
ಈ ಒಂದು ಕಲಾಕೃತಿಗಳನ್ನ ಸಾರ್ವಜನಿಕರು ಕೂಡ ನೋ ನೋಡಿ ಹೋಗುತ್ತಿದ್ದ ಹೋಗುತ್ತಿರುವುದರಿಂದ ಅವರಿಗೆ ಬಹುತೇಕ ಸಮಸ್ಯೆಯಾಗಿದೆ.
Please one second time.
ಆದ್ದರಿಂದ ಇಲ್ಲಿ ಇರುವಂತ ಜನಪ್ರತಿನಿಧಿಗಳು ಈ ಒಂದು ಸೇವಾ ಕೇಂದ್ರವನ್ನ ಪ್ರಾರಂಭ ಮಾಡುವುದರಿಂದ ಕೆಲವೇ ಕೆಲವು ಪ್ರಕರಣಗಳಲ್ಲಿ ಬರುವಂತ ಇಂಥ ಸಮಸ್ಯೆಯನ್ನ ಪರಿಹಾರ ಮಾಡಬಹುದು ಅಂತ ನಾವಿವತ್ತು ಅವರಲ್ಲಿ ಕೇ ಕೇಳ್ಕೊಳ್ತಿದ್ದೇವೆ.